ಇವತ್ತು ನಮ್ಮ N.S.S ಕ್ಯಾಂಪ್ನ ಕೊನೆ ದಿನ. ಇಷ್ಟು ದಿನ ನಾಳೆ ಯಾವಾಗ ಆಗುತ್ತೋ, ಯಾವಾಗ ಕ್ಯಾಂಪ್ ಮುಗಿಯುತ್ತೋ, ದಿನ ಬೆಳಗ್ಗೆ ಬೇಗ ಎದ್ದೇಳಿಸ್ತಾರಲ್ಲಪ್ಪ, ಏನು ಮಾಡೋದು ಅಂತ ಅನಿಸ್ತಿತ್ತು. ಸೊ ನಾಳೆ ಹೋಗ್ತಾ ಇದ್ದೀವಿ. ಸೊ ಸಖತ್ ಬೇಜಾರಿದೆ ನನಗೂ. ಸೊ ಅದಕ್ಕೆ ನಾನು ಈ ಕ್ಯಾಂಪಸ್ ಬಗ್ಗೆ, ಈ N.S.S camp ಬಗ್ಗೆ ಕಥೆಯಿಂದ ಹೇಳಿದ ಸಾಂಗ್ ಇದೆಯಲ್ಲ, ಅದನ್ನು ನಮ್ಮ ಕಿಚನ್ ಡಿಪಾರ್ಟ್ಮೆಂಟ್ ಅವರು ಇವತ್ತೇನು ಮಾಡ್ತಿದ್ದಾರೆ, ಒಂದು ಲಿರಿಕ್ಸ್ನ ಚೇಂಜ್ ಮಾಡಿಕೊಟ್ಟಿದ್ದಾರೆ. ಸೊ ಈ ಕ್ಯಾಂಪ್ ಬಗ್ಗೆ ಆ ಲಿರಿಕ್ಸ್ನ ಯೂಸ್ ಮಾಡ್ಕೊಂಡು ಹಾಡ್ತಾ ಇದ್ದೀನಿ. ಸೊ ನೀವೆಲ್ಲರೂ ಜಾಯ್ನ್ ಆಗಿ ಜೊತೆಗೆ ಲಾಸ್ಟಲ್ಲಿ ಹಾಡಿಸ್ತೀನಿ, ಓಕೆನಾ? ಕಥೆಯೊಂದ ಹೇಳಿದೆ ಬರೀ ಗುರುತುಗಳೇ ಕ್ಯಾಂಪಲ್ಲಿ, ಈ ಸ್ಕೂಲಿನ ರೂಮಲ್ಲಿ, ಕಾಲೇಜಲ್ಲಿರೋ ಸ್ಟೇಜಲ್ಲಿ. ಸಾಲದೆ ಗುರುತೊಂದನು ನಾಗೀಚಿದೆ N.S.S ಕ್ಯಾಂಪಲ್ಲಿ. ದಂದರೆ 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 ದಂದ ದಂದರೆ ದಂದರೆ ದರೆ ದಂ ದಂ the ದಂದರೆ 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 ದಂದ ದಂದರೆ ದಂದರೆ ದರೆ ದಂ ದಂ ದಂ. ಫ್ಲಾಗ್ ಹೋಸ್ಟಿಂಗಲ್ಲಿ ಒಂದೆರಡು ದಿನವೂ ಲೇಟ್ ಆಗೋಗಿದೆ. ಲೇಟಾಗಿ ಬಂದ ವಾಲಂಟಿಯರ್ಸ್ಗೆ ಪನಿಷ್ಮೆಂಟು ತಪ್ಪದೆ. ಸ್ಕೂಲ್ ರೂಮಲ್ಲಿ ಮಾಡಿದ್ದ ಪ್ರಾಕ್ಟೀಸ್ ಆನ್ ಸ್ಟೇಜ್ನಲ್ಲಿ ಕಾಣೆ. ಈ ಕ್ಯಾಂಪಲ್ಲಿ ಬೆಳೆದಿದ್ದ ಬಾಂಡಿಂಗ್ ಮರೆಯಲಾಗದು, ಗ್ಯಾರಂಟಿ ನನ್ನಾಣೆ. ದಂದರೆ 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 ದಂದ ದಂದರೆ ದಂದರೆ ದರೆ ದಂ ದಂ the. Once again, everyone join. ದಂದರೆ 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 ದಂದ ದಂದರೆ ದಂದರೆ ದರೆ ದಂ ದಂ ದಂ. ದಂದರೆ ಹೈ ದಂದರೆ ಹೈ ದಂದರೆ ದಂದರೆ ದಂದ ದಂದರೆ ದಂದರೆ ದರೆ ದಂ ದಂ ದಂ. ಕ್ಯಾಂಪ್ ಅಂದ್ಮೇಲೆ ಒಂದಿಷ್ಟು ಜಗಳ ಕಾಮನ್ ಅಲ್ಲವೇ? ಕಾಂಪ್ರಮೈಸ್ ಮಾಡಿ ಮತ್ತರದಕ್ಕೂ ಒಗ್ಗಟ್ಟಲ್ಲಿ ಬಲವಿದೆ. ಕ್ರೇವಿಂಗ್ಸ್ಗಾಗಿ ಒಂದೆರಡು ರಿಕ್ವೆಸ್ಟ್ ನಾವು ಮಾಡಲೇಬೇಕು. ಕಾಲೇಜ್ ಲೈಫ್ ನಮಗಿಲ್ಲಿ ಸಾಕು, ಕ್ಯಾಂಪಸ್ ಅಲ್ಲಿ ಸೈಟ್ ಒಂದು ಬರೆದಾಕು. ಹೋ, ದಮ್ದರೆ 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 ದಮ್ದಾ ದಮ್ದರೆ ದಮ್ದರೆ ದರ ದಮ್ ದಮ್ ದಾ ದಮ್ದರೆ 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 ದಮ್ದಾ ದಮ್ದರೆ ದಮ್ದರೆ ದರ ದಮ್ ದಮ್ ದಮ್. ಸೊ ಎಲ್ಲರಿಗೂ ಗೊತ್ತಿರೋ ಲಿರಿಕ್ಸ್ ಹಾಡೋದಾ? ಸೊ ನೀವು ಜಾಯ್ನ್ ಆಗ್ತೀರಾ ಫ್ರೆಂಡ್ಶಿಪ್ನಲ್ಲಿ? ಸೊ ರೆಡಿನಾ? Ready, 1, 2, 3, go. Friendship ಅಲ್ಲಿ ಒಂದಿಷ್ಟು ಜಗಳ ಕಾಮನ್ ಅಲ್ಲವೇ? ಕಾಂಪ್ರೋ ಮಾಡಿ ಮತ್ತೆರೆದುಕೋ ಗಟ್ಟಲಿ ಬಲವಿದೆ. ಸೋಷಲ್ ಕಾಸಿಗೆ ಒಂದೆರಡು ಸ್ಟ್ರೈಕು ನೀವು ಮಾಡಲೇಬೇಕು. ಕಾಲೇಜ್ ಲೈಫ್ ನಮಗೆಲ್ಲಿ ಸಾಕು, ಕ್ಯಾಂಪಸ್ ಅಲ್ಲಿ ಸೈಟ್ ಒಂದು ಬರದಾಕು. ಓ ದಮ್ದರೆ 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 ದಮ್ದಾ ದಮ್ದರೆ ದಮ್ದರೆ ದರ ದಮ್ ದಮ್ ದಾ ದಮ್ದರೆ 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 ದಮ್ದಾ ದಮ್ದರೆ ದಮ್ದರೆ ದರ ದಮ್ ದಮ್ ದಮ್. ಕಥೆಯೊಂದ ಹೇಳಿದೆ ಬರಿ ಗುರುತುಗಳೇ ಈ ಕೇಜಲಿ, ಕ್ಲಾಸ್ ರೂಮಿನ ಬೆಂಚಲಿ, ಕಾರಿಡಾರ್ ಹಾಲಲ್ಲಿ. ಸಾಲದೆ ಗುರುತೊಂದನು ನಾಗೀಚಿದೆ NSS ಕ್ಯಾಂಪಲ್ಲಿ. ಓ ದಮ್ದರೆ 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 ದಮ್ದಾ ದಮ್ದರೆ ದಮ್ದರೆ ದರ ದಮ್ ದಮ್ ದಾ ದಮ್ದರೆ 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 ದಮ್ದಾ ದಮ್ದರೆ ದಮ್ದರೆ ದರ ದಮ್ ದಮ್ ದಮ್.